ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ.
ತುಂಬ ಜನ ಬೆಡ್ ಮೇಲೆ ಹಾಸಿಗೆ ಮೇಲೆ ತಲೆ ಇಟ್ಟ ತಕ್ಷಣ ಅವರಿಗೆ ನಿದ್ದೆ ಬಂದ್ಬಿಡುತ್ತೆ. ಆದರೆ ಎಷ್ಟೋ ಜನಕ್ಕೆ ಹೆಂಗೆ ಮಲಗಿ ಎಷ್ಟೇ ಒದ್ದಾಡಿ ಏನೇ ಮಾಡಿ ನಿದ್ದೆನೇ ಬರಲ್ಲ, ಒತ್ತಡಕ್ಕೊಳಗಾಗಿರ್ತಾರೆ. ಜೊತೆಗೆ ನಿದ್ದೆ ಇಲ್ಲದೆ ಇಲ್ಲದೆ ರಾತ್ರಿ ನಿದ್ದೆ ಮಾಡೋಕ್ಕಾಗದೆ ಆಗದೆ ಅವರು ಡಿಪ್ರೆಷನ್ಗೆ ಕೆಲವರು ಹೋಗಿದ್ದು ಕೂಡ ಇದೆ. ಇಂಥವರಿಗೆ ನಾನಿವತ್ತು ಸ್ಪೆಷಲ್ ಮನೆಮದ್ದನ್ನು ತಿಳಿಸ್ಕೊಡ್ತೀನಿ ನಿದ್ದೆ ಚೆನ್ನಾಗಿ ಮಾಡೋದಕ್ಕೆ. ಇನ್ಯಾಕೆ ತಡ, ಬನ್ನಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಒಂದು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಅದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ಈ ಬಾಳೆಹಣ್ಣನ್ನು ಏನು ಮಾಡಬೇಕು, ಆ ಕಡೆ ಮತ್ತು ಈ ಕಡೆ ಎರಡು ಸೈಡಲ್ಲೂ ತುದಿ ಕಟ್ ಮಾಡ್ಕೋಬೇಕು ಈ ರೀತಿ. ಆಮೇಲೆ ಮಧ್ಯದಲ್ಲಿ ಈ ರೀತಿಯಾಗಿ ಬಾಳೆಹಣ್ಣನ್ನು ಕಟ್ ಮಾಡ್ಕೋಬೇಕು. ಇದನ್ನ ಇವಾಗ ಏನು ಮಾಡಬೇಕು ಅಂದರೆ, ಒಂದು ಚಿಕ್ಕ ಪಾತ್ರೆಯನ್ನು ತಗೊಂಡು ಪಾತ್ರೆಯಲ್ಲಿ ಈ ಎರಡು ಪೀಸ್ ಬಾಳೆಹಣ್ಣನ್ನು ಹಾಕೋಬೇಕು. ಈ ದೊಡ್ಡ ಗ್ಲಾಸ್ನಲ್ಲಿ ನಾನು ಒಂದು ಗ್ಲಾಸಷ್ಟು ನೀರನ್ನು ತಗೊಂಡಿದ್ದೀನಿ. ಒಂದು ಗ್ಲಾಸ್ ನೀರನ್ನು ಬಾಳೆಹಣ್ಣಿಗೆ ಹಾಕೊಳ್ತಾ ಇದ್ದೀನಿ. ಇದನ್ನು ಮೊದಲಿಗೆ ನಾವು ಬಿಸಿ ಆಗೋದಕ್ಕೆ ಇಡಬೇಕು. ಬರೀ ಬಾಳೆಹಣ್ಣನ್ನು ನೀರಿಗೆ ಹಾಕಿ ಬಿಸಿ ಮಾಡೋದಕ್ಕೆ ಇಡಬೇಕು. ಒಂದು ಕುದಿ ಬರಬೇಕು ಬಾಳೆಹಣ್ಣು ನೀರಲ್ಲಿ. ಒಂದು ಕುಟಾಣಿ ತಗೊಂಡಿದ್ದೀನಿ, ಅದರಲ್ಲಿ ಒಂದು ದೊಡ್ಡ ಚಕ್ಕೆ ಪೀಸನ್ನು ತಗೊಂಡಿದ್ದೀನಿ. ಮೊದಲಿಗೆ ಈ ಕುಟಾಣಿಗೆ ಹಾಕ್ಕೊಂಡು ಚಕ್ಕೆ ಪೀಸ್ನ ಹೀಗೆ ಪುಡಿ ಮಾಡ್ಕೋಬೇಕು, ಕುಟ್ಕೋಬೇಕು. ನೆಕ್ಸ್ಟು 3 ಏಲಕ್ಕಿ ತೊಗೊಂಡಿದ್ದೀನಿ, ಸಿಪ್ಪೆ ಏನು ತೆಗ್ದಿಲ್ಲ. ಅದನ್ನು ಈ ಚಕ್ಕೆ ಜೊತೆ ಹಾಕ್ಕೊಂಡು ನೀಟಾಗಿ ಜಚ್ಕೋಬೇಕು. ಇಷ್ಟಾದರೆ ಸಾಕು. ಈ ಕುದಿ ಬರ್ತಿರೋ ನೀರಿಗೆ ಚಕ್ಕೆ ಮತ್ತು ಲವಂಗನ ಹಾಕೋಬೇಕು. ಇನ್ ಕೇಸ್ ನೀವು ಚಕ್ಕೆ ಲವಂಗನ ಈ ಥರ ಜಜ್ಜಿ ಹಾಕ್ಕೊಂಡಿಲ್ಲ ಅಂತಂದರೆ ನಿಮ್ಮ ಹತ್ರ ಏಲಕ್ಕಿ ಪೌಡ್ರು ಅಥವಾ ಚಕ್ಕೆ ಪೌಡ್ರು ಎರಡಿದ್ರೆ ಒಂದು ಕಾಲು ಕಾಲು ಚಮಚ ಆ ಪೌಡ್ರುಗಳನ್ನ ಹಾಕೊಂಡ್ರೂ ಆಗುತ್ತೆ. ಚಕ್ಕೆ ಪೌಡ್ರು ಕಾಲು ಚಮಚ ಮತ್ತು ಏಲಕ್ಕಿ ಪೌಡ್ರು ಕಾಲು ಚಮಚ ಹಾಕಿ ನೀಟಾಗಿ ಈ ರೀತಿ ಕುದಿಸಿದ್ರು ನಡೆಯುತ್ತೆ. ಆ ಒಂದು ಗ್ಲಾಸ್ ನೀರು ತೊಗೊಂಡಲ್ಲ, ಅದು ಅರ್ಧ ಗ್ಲಾಸಿಗೆ ಬರಬೇಕು, ಅಷ್ಟು ಕುದಿಸ್ಬೇಕು ಇದನ್ನು. ಇವಾಗ ನೋಡಿ ನೀಟಾಗಿ ಕುದ್ದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ನಾವು ಒಂದು ಗ್ಲಾಸ್ ಇದ್ದಿದ್ದು ಇವಾಗ ಅರ್ಧ ಗ್ಲಾಸಿಗೆ ಬಂದಿದೆ ಅದು ಕುದ್ದು ಕುದ್ದು. ಇವಾಗ ಈ ಬಾಳೆಹಣ್ಣನ್ನ ಸಪ್ರೇಟ್ ಮಾಡೋಣ ನೀರಿಂದ. ಒಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ.
ಈ ನೀರನ್ನು ಈಗ ಒಂದು ಗ್ಲಾಸಿಗೆ ಸೋಸ್ಕೋತಾ ಇದ್ದೀನಿ. ಕುದ್ದು ನೋಡಿ, ಫುಲ್ ಕಲರ್ ಚೇಂಜ್ ಆಗಿದೆ. ಬಿಸಿ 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 ಇದೆ. ಹೋಮ್ ರೆಮಿಡಿ ಇವಾಗ ರೆಡಿ ಆಗಿದೆ. ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ನಿದ್ದೆ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ನೀವು ನೀರಿದೆಯಲ್ಲ, ಅದ್ರ ಜೊತೆ ಈ ಬಾಳೆಹಣ್ಣಿದೆಯಲ್ಲ, ಅದನ್ನು ಕೂಡ ನೀವು ತಿನ್ನಬಹುದು. ಇದ್ರ ಜೊತೆನೆ ಒಂದೊಂದೇ ಸ್ಪೂನು ನೀವು ತಿಂತಾ ಹೋಗ್ಬೋದು ಬಾಳೆಹಣ್ಣನ್ನು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದರೆ, ಇದು ನಿಮ್ಮ ತೂಕವನ್ನು ಕಡಿಮೆ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಜಸ್ಟ್ ನಿದ್ದೆ ಬರೋದಕ್ಕೆ ಮಾತ್ರ ಅಲ್ಲ, ನಿಮ್ಮ ವೆಯ್ಟ್ ಲಾಸ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಈ ನೀರು. ಜೊತೆಗೆ ನಮಗೆ ನಿದ್ದೆ ಬರಬೇಕು ಅಂತ ಅಂದರೆ ನಮಗೆ ಒತ್ತಡ ಏನೂ ಇರಬಾರ್ದು, ಸ್ಟ್ರೆಸ್ ಏನೂ ಇರಬಾರ್ದು, ಯೋಚನೆಗಳೇನು ಇರಬಾರ್ದು, ಆವಾಗ ನಿದ್ದೆ ಮಾಡೋದಲ್ವ ನಾವು. ಇನ್ನೊಂದೇನು ಅಂತಂದರೆ, ಇದು ನಮ್ಮ ಮಾಂಸಖಂಡಗಳನ್ನು ರಿಲೀಫ್ ಮಾಡೋದ್ರಿಂದ ನಮಗೆ ಒಂಥರ ಆಯಾಸ ಆಗಿರೋದೆಲ್ಲ ಹೋಗುತ್ತೆ. ಆಗ ನಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಒಂದು ನಿದ್ದೆ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಇನ್ನೊಂದು ತೂಕ ಕೂಡ ಕಡಿಮೆ ಆಗುತ್ತೆ, ಇನ್ನೊಂದು ಜೀರ್ಣಕ್ರಿಯೆಗೂ ಕೂಡ ಈ ನೀರು, ಈ ಹೋಮ್ ರೆಮಿಡಿ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆಗೂ ಹೆಲ್ಪ್ ಆಗುತ್ತೆ, ನಿದ್ದೆ ಮಾಡೋದಕ್ಕೂ ಹೆಲ್ಪ್ ಆಗುತ್ತೆ, ಪ್ಲಸ್ ತೂಕ ಕಡಿಮೆ ಮಾಡೋದಕ್ಕೂ ಕೂಡ ಈ ನೀರು ಹೆಲ್ಪ್ ಆಗುತ್ತೆ. ಇದರಲ್ಲಿ ಯಾವುದೇ ಕೂಡ ಸೈಡ್ ಎಫೆಕ್ಟ್ ಇರೋದಿಲ್ಲ. ನೀವು ಇವತ್ತೇ ನಿಮ್ಗೇನಾದರೂ ನಿದ್ರೆ ಸಮಸ್ಯೆ ಇದ್ದರೆ, ನಿಮ್ಮ ತೂಕ ಜಾಸ್ತಿ ಇದ್ದರೆ, ಅಥವಾ ಜೀರ್ಣಕ್ರಿಯೆ ಆಗ್ತಾ ಇಲ್ಲ ಅಂತಂದರೆ ಈ ನೀರನ್ನು ಮಾಡಿ, ಈ ಮನೆಮದ್ದನ್ನು ಮಾಡಿ ನೀವು ಸೇವನೆ ಮಾಡಬಹುದು. ವಾರದಲ್ಲಿ ಒಂದೆರಡು ಮೂರು ದಿನ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಫಸ್ಟು ನಿಮಗೆ ಕುಡ್ದಾಗಲೇ ನಿಮ್ಗೆ ನಿದ್ದೆ ಹೇಗೆ ಬಂತು ಅಂತ ಹೇಳಿ. ಆಮೇಲೆ ಟ್ರೈ ಮಾಡಿ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಹೇಗಾಯಿತು, ನಿದ್ದೆ ಬಂತಾ, ತೂಕ ಏನಾದರೂ ಕಡಿಮೆ ಆಯಿತಾ. ಒಂದೇ ಸಲಕ್ಕೆ ತೂಕ ಕಡಿಮೆ ಆಗಲ್ಲ, ನೀವು ಕುಡಿತಾ ಕುಡಿತಾ ಇದ್ದಾಗ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಹೇಗಾಯಿತು, ಇದ್ರ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದಾಗಿತ್ತು ಇವತ್ತಿನ ನನ್ನ ಸ್ಪೆಷಲ್ ವಿಡಿಯೋ ನಿಮಗಾಗಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. Thank you so much. ನಮಸ್ಕಾರ.